ಡಿಸೆಂಬರ್ 7ಕ್ಕೆ NH Reddy ಅವ್ರ ಮಗಂದು ಇದು ಸಾಮೂಹಿಕ ಮದುವೆ ಎಲ್ಲ ಅದಾವ ಅಲ್ಲಿ. ಅಲ್ಲಿ CM ಅವ್ರು ಭಾಗಿಯಾಗ್ತೇನೆ ಅಂತ ಹೇಳಿದ್ದಾರೆ. ಅಲ್ಲಿ ಏನೋ CM ಮದುವೆಗೆ
ನೋಡಿ, ಇಲ್ಲ ಮದುವೆ ಕಾರ್ಯದಲ್ಲಿ ಅವರು ಭಾಗಿಯಾಗಿ ಈ ವಧುವರರಿಗೆ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದಾರೆ. ನಾವು ಕೂಡ ವಧುವರರಿಗೆ ಆಶೀರ್ವಾದ ಮಾಡ್ತೀವಿ. ನಮಗೂ ಕೂಡ ಅವ್ರ ಕುಟುಂಬದಲ್ಲಿ ಮದುವೆ ಮತ್ತು ಮುಂಜಿಗಳಿಗೆ ನಮ್ಮ ಕುಟುಂಬದಲ್ಲಿ ಇದು ಧಾರ್ಮಿಕ ಭಾವನೆ ಮತ್ತು ಸಂಬಂಧಗಳ ಅಲ್ಲಿ ನಾವು ಯಾವುದೇ ರೀತಿ ಮನವಿ ಕೊಡೋದಾಗಲಿ ಆ ಥರ ಇಲ್ಲ. ಇದು CM ಅವ್ರ ಕಡೆಗೂ ಇಲ್ಲ ಈ ಯೋಜನೆ, ಕಳಸಾ ಬಂಡೂರಿ ಯೋಜನೆ CM ಅವ್ರ ಕಡೆಗೆ ಇಲ್ಲ. ಮತ್ತು ಗೋವಿನ ಜೋಳದ ಈಗಾಗಲೇ 10 ಲಕ್ಷ ಟನ್ನು ನಾವು ಗೋವಿನ ಜೋಳ ಖರೀದಿ ಮಾಡ್ತೀವಿ ಅಂತೇಳಿ ಕಳೆದ ಒಂದು 8-10 ದಿನದಿಂದ ಹೇಳಿದಾರೆ. ಇದು ಅದು ಪ್ರಕ್ರಿಯೆ ನಡೆಯಕತ್ತದ. ಅದಕ್ಕೆ ನಾವು ಇಷ್ಟ ಹೇಳೋದು, ಇದನ್ನು ಕೂಡ ನಾವು ಮೇಲ್ಮನವಿಯಲ್ಲಿ ಹೊಂಟಿದ್ದೇವೆ ಹೈಕೋರ್ಟ್ನಲ್ಲಿ. ಏನು ನೀವು ಆರ್ಡರ್ ಮಾಡಿದ ಪ್ರಕಾರ 2 ತಿಂಗಳು ಬಿಫೋರ ಖರೀದಿ ಕೇಂದ್ರ ತೆಗೆದು ಬಿಟ್ಟಿದ್ರಂದ್ರೆ ಯಾರು ಮುಖ್ಯಮಂತ್ರಿ ಆಗಲಿ ನಾವು ಬೀದಿಗಳದ್ದು ಹೋರಾಟ ಮಾಡೋದು ಬರೋದೇ ಇಲ್ಲ. ಆ ಒಂದನ್ನು ಕೂಡ ನಾವು ಕಾನೂನಲ್ಲಿ ಹೋರಾಟ ಮಾಡ್ತೀವಿ. ನೋಡಿ, ಒಂದು ಕಡೆಗೆ ಅಧಿಕಾರಿಗಳು ಮತ್ತು ಆ ಏನು ಕಂಪ್ನಿಗಳ ಏಜೆಂಟ್ರ ಹಾವಳಿಯಿಂದ ಸರಿಯಾದಂಥ ದಾಖಲೆಗಳನ್ನು ಮತ್ತು ಸರ್ವೆ ನಂಬರ್ಗಳನ್ನು GPS ಮಾಡೋದ್ರಲ್ಲಿ ವಿಫಲ ಆಗಿದೆ ಕೇಂದ್ರದ. ಇದು ಎಲ್ಲೇ ಒಂದು ಕಡೆಗೆ ಮಧ್ಯವರ್ತಿಗಳಿಗೆ ಈ ಯೋಜನೆ ಲಾಭ ಆಗ್ತಾ ಇದೆ, ರೈತರಿಗೆ ಆಗ್ತಾ ಇಲ್ಲ. ಮತ್ತು ಬೆಳೆ ಬೇರೆ ಇರ್ತದೆ, ಇವ್ರು ಮಾಡ್ಕೊಂಡು ಹೋಗಿದ್ದವು ಬೇರೆ ಇರ್ತದೆ. ಅಲ್ಲಿ ಏನರ ಯೋಜನೆ ಬಂದಾಗ ಆ ಬೆಳೆನೇ ಇರಲ್ಲ. ಅಂದರೆ ಏನು ತಾಂತ್ರಿಕದಿಂದ ತಪ್ಪುಗಳು ಮಾಡಿ ಮಾಡಿ ಇವತ್ತು ಹಣ ಲೂಟಿ ಮಾಡುವಂಥದ್ದು ಕೂಡ ಅಧಿಕಾರಿಗಳು ಕೆಲವಷ್ಟು ರಾಜಕಾರಣಿಗಳು ಮಾಡ್ತಾ ಇರೋದು ಕೂಡ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ.